ಸರ್, ನಿಮ್ಮ ಹೆಸರು?
ಹೆಸರು ಚಂದ್ರಶೇಖರ್ ಅಂತ, ಖಾಸಗಿ ಕಂಪನಿ ಉದ್ಯೋಗಿ. ಯೂಟ್ಯೂಬಲ್ಲಿ ವಿಡಿಯೋ ನೋಡಿದೆ, ಮನಸ್ಸಿಗೆ ತುಂಬ ದುಃಖ ಆಯಿತು. ಸೊ ಹೊಲದಲ್ಲಿ ಗಾಳಿ ಮಳೆ ಚಳಿ ಅನ್ನೋದೇ ಅಂತ ದುಡಿದು ನಮಗೆ ಅನ್ನ ನೀಡ್ತು ಅಂತ ಒಬ್ಬ ರೈತ ದುಡ್ಡು ಕೊಟ್ಟು ಮೂವಿ ನೋಡೋಕ್ಕೆ ಈ ಮಾಲ್ ಒಳಗಡೆ ಬಂದರೆ ಅವ್ರು ಬಿಟ್ಟಿಲ್ಲ. ಆ ವಿಡಿಯೋ ನೋಡಿ ನಂಗೆ ತುಂಬ ರಿಯಲಿ ತುಂಬ ಹರ್ಟ್ ಆಯಿತು. ಈ ಒಂದು ನಾ ನಾವು ನಾಗರಿಕದ ಒಂದು ಸಮಾಜದಲ್ಲಿ ಬದುಕ್ತಾ ಇದ್ದೀವ, ಅವರು ಸಿಬ್ಬಂದಿ ವರ್ತನೆ ಮಾಡ್ತಿದ್ರೆ ನೋಡಿ ನಂಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು. ಪಂಚೆ ಉಟ್ಕೊಂಡ್ರಿಗೆ ಅಲಾವಿಲ್ಲ, ನಿಮ್ಮನ್ನು ಒಳಗೆ ಬಿಡ್ತೀವಿ, ಈ ವ್ಯಕ್ತಿನ ಒಳಗೆ ಬಿಡಲ್ಲ ಅಂತಾರೆ. ಆ ಹೇಳೋಕಾದ್ರೂ ವ್ಯಕ್ತಿಗೆ ಆ ಥರ ಯಾವ ಆ ವ್ಯಕ್ತಿ ಮುಖದಲ್ಲಿ ಯಾವುದೇ ಒಂದು ಪಶ್ಚಾತ್ತಾಪ ಆಗಲಿ ಪಾಪ ಪ್ರಜ್ಞೆ ಆಗಲಿ ಕಾಡ್ತಾ ಇರಲಿಲ್ಲ. ಸೊ ಜನ ಬಂದ್ಬಿಟ್ಟು ಆ ವಿಡಿಯೋ ನೋಡಿದ ಮೇಲೆ ಜನ ಬಂದು ಪ್ರತಿಭಟನೆ ಮಾಡಿ ಆ ರೈತರಿಗೆ ಸನ್ಮಾನ ಮಾಡಿದ್ದಾರೆ. ಇದು ತುಂಬ ಒಂದು ಸಂತೋಷದ ವಿಷಯ. ಸೊ ನಾವೆಲ್ಲ ಈ ಥರ ಘಟನೆಗಳನ್ನು ನಾವು ಸಹಿಸ್ಕೋಬಾರ್ದು, ಇದು ಒಪ್ಕೊಳ್ಳುವಂಥ ವಿಚಾರ ಅಲ್ಲ. ನಾವು ಇದು ಒಂದು ಪಾಠ ಆಗಬೇಕು ಇಡೀ ದೇಶದಲ್ಲಿ. ಹಿಂದೊಂದು ಸಾರಿ ನೋಡಿದ್ವಿ, ಸೀರೆ ಉಟ್ಕೊಂಡಿದ್ದಕ್ಕೆ ಒಂದು ಹೋಟೆಲಲ್ಲಿ ಎಂಟ್ರಿ ಕೊಟ್ಟಿರಲಿಲ್ಲ, ಇವತ್ತು ಪಂಚೆ ಇಟ್ಕೊಂಡಿದ್ದಕ್ಕೆ ಮಾಲಲ್ಲಿ ಎಂಟ್ರಿ ಕೊಟ್ಟಿಲ್ಲ. ಹಾಗಾದರೆ ಈ ಮಾಲು ಹೋಟೆಲ್ಗಳು ಸೂಟು ಬೂಟು ಹಾಕೊಂಡಿರೋರ್ಗೆ ಮಾತ್ರನಾ?
ರೈತರಿಗಿಲ್ಲ, ರೈತರ ಪರವಾಗಿಲ್ಲ ಅಂತನಾ
ಹಾ ಅಲ್ಲ, ಈ ಎಲ್ಲರೂ ಈ ಥರ ಅಂತ ಹೇಳೋಕ್ಕಾಗಲ್ಲ. ಈ ಥರ ವರ್ತನೆ, ಈ ಥರ ಒಂದು ಮನೋಭಾವ ಇಟ್ಕೊಂಡಿರೋ ವ್ಯಕ್ತಿಗಳು ಸಮಾಜದಲ್ಲಿ ಇದ್ದಾರೆ. ಈ ಏನು ಘಟನೆ ಆಗಿದೆ ಇವಾಗ ಎಲ್ಲರೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದೊಂದು ಮಾದರಿ ಪ್ರತಿಭಟನೆ, ದೇಶದಲ್ಲೆಲ್ಲ ಒಂದು ಪಾಠ ಆಗಬೇಕು ಈ ಥರ ಜನರಿಗೆ. ಓಕೆ
ಸರ್? ಈ ಈ ವಿಚಾರದ ಬಗ್ಗೆ ಸಿನಿಮಾದಲ್ಲಿ ರೈತ ರೈತ ಅಂತ ಕೆಲವರು ನಟನೆ ಕೂಡ ಮಾಡ್ತಾರೆ.
ಹ್ಞೂ
ಈ ವಿಚಾರವಾಗಿ ಪುಟ್ಟಣ್ಣಯ್ಯ, ದರ್ಶನ್ ಪುಟ್ಟಣ್ಣಯ್ಯವರು, ಎಸ್ ಪುಟ್ಟಣ್ಣಯವರ ಮಗ ಕೂಡ ರೈತರ ಸಂಘದ ಅಧ್ಯಕ್ಷರಾಗಿದ್ದಾರೆ ಈಗ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ
ಅವರು ಕೂಡ ಇದ್ರ ಬಗ್ಗೆ ಒಂದು ತುಟಿ ಬಿಚ್ಚಿಲ್ಲ.
ಹ್ಞೂ ಇಲ್ಲ, ಬಿಸ್ತಾರೆ, ಇನ್ನೂ ಟೈಮ್ ಆಗಿಲ್ಲ ಅನ್ ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕಾಗಲ್ಲ.
ಸಿನಿಮಾ ನಟರು ಕೂಡ ಇದ್ರ ಬಗ್ಗೆ ಬಿಚ್ಚಿಲ್ಲ.
ಯಾಕಂದರೆ ಇನ್ನೂ ಅವ್ರಿಗೆ ವಿಷಯ ಮುಟ್ಟಬೇಕು. ಪ್ರತಿಭಟನೆ ಎಲ್ಲರೂ ಮಾಡೇ ಮಾಡ್ತಾರೆ.
ಈ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಕೂಡ ರಾಜ್ಯ ರೈತ ಸಂಘದ
ಮನುಷ್ಯತ್ವ ಇರೋರು ಯಾರಾದರೂ ಈ ಘಟನೆ ನೋಡಿದರೆ ನಿಜವಾಗ್ಲೂ ದುಃಖ ಪಡ್ತಾರೆ, ಪ್ರತಿಭಟನೆ ಮಾಡೇ ಮಾಡ್ತಾರೆ. ಸೊ ಇರ್ರೆಸ್ಪೆಕ್ಟ್
ಈ ತಪ್ಪು ಸರ್, ಸೆಕ್ಯೂರಿಟಿ ಮ್ಯಾನೇಜ್ಮೆಂಟ್ ಅಥವಾ ಮಾಲ್ ಮ್ಯಾನೇಜ್ಮೆಂಟ್ ಅಥವಾ ಮಾಲ್ ಓನರ್ದ ಸರ್ ಇದು?
ಸಿ ಇದು ಇಬ್ಬರದು ಅಂತ ಹೇಳ್ಬೋದು. ಸೆಕ್ಯೂರಿಟಿ ಅಂತ ಚೆನ್ನಾಗಿ ಮ್ಯಾನೇಜ್ ಮಾಡ್ಬೋದಿತ್ತು. ಅವ್ರು ಹೇಳ್ತಾರೆ ಮಾಲ್ ಅವ್ರು ಬೇರೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು, ಒಂದು ಇವೆಂಟ್ ನಡೀತಾ ಇತ್ತು ಅಂತ. ಸೊ ಇವೆಂಟ್ ನಡೀತಾ ಇದ್ರೆ ಪಂಚೆ ಇಟ್ಕೊಂಡವ್ರು ಒಳಗಡೆ ಹೋಗ್ಬೋದು. ಹಾಗಾದ್ರೆ ಮೊದಲೇ ಹೇಳ್ಬೋದಲ್ವಾ, ಇಲ್ಲೊಬ್ರದ್ದು ಶ್ರೀಮಂತರ ಬರ್ಡೇ ಪಾರ್ಟಿ ನಡೀತಾ ಇದೆ, ಪಂಚೆ ಇಟ್ಕೊಂಡವ್ರು ಬರಬೇಡಿ ಅಂತ ಅನೌನ್ಸ್ಮೆಂಟ್, ಪತ್ರಿಕಾ ಪ್ರಕಟಣೆ ಕೊಡಿ, ಬ ಬರಲ್ಲ.
ಈಗ ಕೆಲವು ನಟರು ಕೂಡ ಪಂಚೆ ಉಟ್ಕೊಂಡು ಬರ್ತಾರೆ, ಸಿ ಎಂ ಸಿದ್ದರಾಮಯ್ಯನೂ ಕೂಡ ಪಂಚೆ ಉಟ್ಕೊಂಡು ಬರ್ತಾರೆ.
ಹಾ
ಈ ಹಿಂದೆ ರಾಜ್ಕುಮಾರ್ ಆಗಿರ್ಬೋದು, ಜಿ ಎಚ್ ಪಟೇಲ್ ಆಗಿರ್ಬೋದು, ದೇವೇಗೌಡರು ಆಗಿರ್ಬೋದು, ಅವರು ಕೂಡ ಪಂಚೆ ಉಟ್ಕೊಂಡಾರ.
ಅಲ್ಲ, ನಿಜವಾಗ್ಲೂ ಇದು ಆಶ್ಚರ್ಯ ಆಗುತ್ತೆ, ಇದು ಯಾವ ಥರ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ. ದೇಶದ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಇಂದ ಹಿಡ್ಕೊಂಡ್ಬಿಟ್ಟು ವಲ್ಲಭಾಯ್ ಪಟೇಲ್ ಎಲ್ಲರೂ ಪಂಚೆ ಉಟ್ಕೊಂಡವ್ರೇನೆ. ಆದ್ರೆ ಇವತ್ತು ಸ್ವತಂತ್ರ ಸಿಕ್ಕ ಮೇಲೆ ನಮ್ಮ ದೇಶದಲ್ಲಿ ಪಂಚೆ ಇಟ್ಕೊಂಡವ್ರಿಗೆ ಒಳಗಡೆ ಎಂಟ್ರಿ ಇಲ್ಲ ಅಂದ್ರೆ ಹೆಂಗೆ?
ಈಗ ಉದಾಹರಣೆ ರಾಜ್ ಬಿ ಶೆಟ್ಟಿ ಆಗಿರ್ಬೋದು, ರಿಷಬ್ ಶೆಟ್ಟಿ ಆಗಿರ್ಬೋದು, ಅವರು ಕೂಡ ಪಂಚೆ ಉಟ್ಕೊಂಡ್ ಬರ್ತಾರೆ
ಪಂಚೆ ಈ ದೇಶದ ಸಂಸ್ಕೃತಿ, ಅದು ಒಂದು ಶ್ರೀಮಂತ ಸಂಸ್ಕೃತಿ ಒಂದು ಭಾಗ ಅದು. ಸೊ ನಾವು ಪಂಚೆ ಇಲ್ಲದೆ ನಮ್ಮ ಕರ್ನಾಟಕ ಸಂಸ್ಕೃತಿ ಆಗಲಿ ಭಾರತ ಸಂಸ್ಕೃತಿ ಆಗಲಿ ನಾವು ತೋರ್ಸೋಕ್ಕಾಗಲ್ಲ. ಓಕೆ,
ಸರ್. ಈ ಉದ್ದೇಶ ಸರ್ ನಿಮ್ಮ ಕಟ್ಟ ಕಡೆದಾಗಿ ಇದು ಯಾಕೆ ಹಿಂದೆ ಮೆಟ್ರೋ ಅಲ್ಲೂ ಕೂಡ ಆಗಿದ್ದು, ಇದು ಇವತ್ತು ಕಾವೇರಿ ಆಗಿತ್ತು, ಈ ರೀತಿ ಜಿ ಟಿ ಮಾಲಲ್ಲೂ ಕೂಡ ಇವತ್ತಾಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದರ ಆಗಬಾರ್ದು.
ಮೆಟ್ರೋದಲ್ಲಿ ಆಗಿರೋ ಸಿಬ್ಬಂದಿ ಅಮಾನತಾದ್ರೂ ಇವಾಗ ಈ ಸಿಬ್ಬಂದಿನ ಅಮಾನತಾಗಬೇಕು, ಇವ್ರ ಮೇಲೆ ಫೈನ್ ಹಾಕಬೇಕು. ಈ ಥರ ಒಂದು ಸರ್ಕಾರ ಒಂದು ಕಾನೂನು ತರಬೇಕು. ಒಬ್ಬ ವ್ಯಕ್ತಿಯವನ ಆರ್ಥಿಕ ಹಿನ್ನೆಲೆಯನ್ನು ನೋಡ್ಬಿಟ್ಟು ಒಂದು ಹೋಟೆಲ್ಗೆ ಅಥವಾ ಒಂದು ಮಾಲ್ಗೆ ಎಂಟ್ರಿ ಕೊಡ್ತೀವಿ ಅಥವಾ ಒಂದೊಂದು ಉದ್ಯೋಗ ನೋಡ್ಬಿಟ್ಟು ನಾವು ಎಂಟ್ರಿ ಕೊಡ್ತೀವಿ ಅನ್ನೋದೊಂದು ನಾಗರಿಕ ಸಮಾಜದ ಒಂದು ಸಂಸ್ಕೃತಿ ಅಲ್ಲ ಇದು. ಇದ್ರ ಮೇಲೆ ಕಠಿಣ ಕ್ರಮ ತಗೊಳ್ಬೇಕು.
ಸರ್, ಬರೀ ಬರೀ ರೈತರು ಮಾತ್ರ ಬರೀ ಹಳ್ಳಿಲಿ ಮಾತ್ರ ಇರಬೇಕು, ಬರೀ ಉಳುಮೆ ಮಾತ್ರ ಮಾಡಬೇಕು, ಸಿಟಿಗೆ ಬರಬಾರ್ದು, ಸಿನಿಮಾ ನೋಡಬಾರ್ದು, ಈ ತರ ಮಾಲ್ ಹೋಟೆಲ್ಗಳು ಬರಬಾರ್ದು ಅಂತ ಇವರು.
ಹಂಗಿದ್ರೆ ಹೇಳಿ, ಮಾಲಲ್ಲಿ ಕೆಲಸ ಮಾಡೋರು ಯಾರು ರೈತರು ಬೆಳೆದ್ರು ಅನ್ನ ತಿನ್ನಬಾರ್ದು, ರೈತರು ಒಳಗೆ ಬರೋದು ಬೇಡ, ರೈತರು ಬೆಳೆದಿರೋ ಉತ್ಪನ್ನ ನಿಮ್ಮ ಹೊಟ್ಟೆ ಒಳಗೂ ಹೋಗೋದು ಬೇಡ. ಹಾಗಿದ್ರೆ ಈ ರೂಲ್ಸ್ ಒಪ್ಕೋಬೋದು ನಾವು.
Thank you sir.
Security official, he says uh, that you know he, he, he does not know why he did it, but when we heard from the security official, the reaction that came from him, he says it was on the behest of the management. But nonetheless, the management now says that he's apologizing, he's honored the actresses who've come here, and uh, you know he's uh, hoping that this matter is uh, uh, you know put an end to here. But at this point in time, I need to state
Hi, ಆಯ್ತು. Hi hi sir. Sir ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಡಾಕ್ಟರ್ ಚೇತನ್ ಕನ್ನಡಿಗ, ಕರುನಾಡ ಕಾರ್ಮಿಕರ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.
ಸರ್, ಹಿಂದೆ ಸರ್ ಮೆಟ್ರೋದಲ್ಲೂ ಕೂಡ ಇದೇ ತರ ಘಟನೆ ನಡೆದಿತ್ತು, ಪಂಚೆ ಹೊಡ್ಕೊ ಬಂದ್ರೆ ಮೆಟ್ರೋ ಸೇರ್ಸಲ್ಲ ಅನ್ನೋ ತರ. ಈ ಅನ್ನ ಹಾಕೋ ದೇಶಕ್ಕೆ ಅಲ್ಲಿ ಒಬ್ಬ ಯಾವುದೇ ಮನುಷ್ಯ ಅಲ್ಲಿ ಸಾಧಾರಣ ಎಲ್ಲ ಸಾಧಾರಣ ಮನುಷ್ಯಗೂ ಅನ್ನ ಹಾಕುವಂತ ರೈತನಿಗೆ, ರೈತರು ಸಾಧಾರಣ ವ್ಯಕ್ತಿ ಪಂಚೆ ಹೊಡ್ಕೊ ಬಂದ್ರೆ ಮಾಲ್ ಸೇರ್ಸಲ್ಲ ಅಂತ ಒಂದು ಘಟನೆ ನಡೆದಿದೆ ನಿನ್ನೆ.
ಸರ್, ಇನ್ನೊಂದು, ಈಗ ಮೆಟ್ರೋದ ಏನಾಯ್ತು, ಅಲ್ಲಿದ್ದವನು ಹಿಂದಿಯವನೇ, ಇಲ್ಲಿ ನಿನ್ನೆ ಅವಮಾನ ಮಾಡಿದವನು ಹಿಂದಿಯವನೇ. ಫಸ್ಟ್ ನಾವೇನ್ ಮಾಡಬೇಕು, ಈ ಹಿಂದಿಯಲ್ಲಿ ಏನ್ ಕೆಲಸ ಮಾಡ್ತಾರೆ ಫಸ್ಟ್ ಅವ್ರನ್ನ ಹೊಡೆದೋಡಿಸ್ಬೇಕು. ಫಸ್ಟ್ ಕನ್ನಡಿಗರಿಗೆ ನಾವು ಮೊದಲು ಆದ್ಯತೆ ಕೊಡಬೇಕು. ಎಲ್ಲೇ ಹೋದ್ರು ಬರೀ ಈಗ ಹಿಂದಿ ಇದಾಗ್ಬಿಟ್ಟಿದೆ, ಹಿಂದಿಮಯ ಆಗ್ಬಿಟ್ಟಿದೆ. ನಮ್ಗೆ ಹಿಂದಿಮಯ ಬೇಡ ಸ್ವಾಮಿ, ನಮ್ಮ ಕರ್ನಾಟಕ ಕನ್ನಡಿಗನಿಗೆ ಕನ್ನಡದ ಕನ್ನಡಿಗನೇ ಸಾರ್ವಭೌಮ. ಫಸ್ಟ್ ಕನ್ನಡಿಗರಿಗೆ ಉದ್ಯೋಗ ಕೊಡ್ಲಿ. ಈಗ ಲಕ್ಷಾಂತರ ಜನ ಕೆಲಸ ಇಲ್ಲದೆ ಕೂತಿದ್ದಾರೆ, ಎಂತೆಂತ ಒಳ್ಳೊಳ್ಳೆ ಎಜುಕೇಶನ್ ಮಾಡಿರೋರು ಇವತ್ತಿನ ದಿನ ಕೂತಿದ್ದಾರೆ.
ಕಳೆದ ವಾರ ಅಷ್ಟೇ ಕೆ ನಾರಾಯಣಗೌಡರು ಕೂಡ ಕನ್ನಡಿಗರ ಉದ್ಯೋಗಾವಕಾಶಗಳು ಸ್ಟ್ರೈಕ್ ಮಾಡಿದ್ರು, ಪ್ರೊಟೆಸ್ಟ್ ಮಾಡಿದ್ರು, ಸರ್ಕಾರ ಸ್ಪಂದಿಸ್ತು. ಮತ್ತೆ ಇದೇ ಮತ್ತೆ ಮತ್ತೆ ಇದೇ ಆಗ್ತಿದೆಯಲ್ಲ, ಅದು ಎಕ್ಸ್ಪೆಷಲ್ ರೈತರ ಮೇಲೆ ಈ ತರ ದಬ್ಬಾಳಿಕೆನೇ ಆಗ್ತಾರೆ ಸರ್ ಅದು.
ಸರ್, ಅದೇ ಹೇಳಿಲ್ವಾ, ನಮ್ಮ ಮಾಧ್ಯಮದವ್ರಿಗಾಗಿರ್ಬೋದು, ಯಾರಿಗೂ ನಮ್ಮ ಜನಗಳಿಗಾಗಿರ್ಬೋದು, ತುಂಡ್ ತುಂಡ್ ಬಟ್ಟೆ ಹಾಕೊಂಡು ಹೆಣ್ಮಕ್ಳಿಗೆ ಮಾತ್ರ ನೋಡ್ತಾರೆ. ನೋಡ್ರಿ, ಮಾಲ್ಗೆ ಎಂತೆಂತ ಹುಡುಗಿರ್ ಬರ್ತಾರೆ, ಎಂತೆಂತ ಶೋಕಿ ಕೊಡ್ತಾರೆ ಅಂತೆಲ್ಲ ಎಲ್ಲ ಮೈಕಣ ಅಂತ ಬಟ್ಟೆ ಹಾಕೊಂಡ್ರೆ ಬಿಡ್ತಾರೆ. ಅದೇ ಒಬ್ಬ ರೈತ ಪಂಚೆಲ್ಲ ಕೆಸರು ಮಾಡ್ಕೊಂಡು ಕೈ ತುಂಬಾ ಸಗಣಿ ಹೊಲ ಕೆಲಸ ಮಾಡಿ ಬಂದಿರ್ತಾನೆ, ಕೈಯೆಲ್ಲ ಹಿಂಗ್ ಒರ್ಸ್ಕೊಂಡಿರ್ತಾನೆ. ಅದನ್ನ ಯಾರು ಕೇಳಿ, ಗಲೀಜ್ ಬಟ್ಟೆ ಹಾಕೊಂಡ್ ಸೈಡ್ಗೆ ಬರೋ.
ಇವು ಸೆಂಟ್ ಹಾಕ ಬರಲ್ಲ
ಹಾ, ರೈತರು ಸೆಂಟ್, ರೈತರಿಗೆ ಸೆಂಟ್ ಕೊಟ್ಬಿಟ್ರೆ ಸೆಂಟ್ ಹಾಕೊಂಡು ರೈತರು ಬರ್ತಾನೆ ಅಂತ ಬಾ. ಇದು ಬದುಕು ರೈತಂಗೆ ಬೇಡ.
ಸರ್, ಈ ನಿಟ್ಟಿನಲ್ಲಿ ಹೋದ್ರೆ ಕೆಲವು ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಎಚ್ ಡಿ ದೇವೇಗೌಡ, ಜಿ ಎಚ್ ಪಟೇಲ್ ಆಗಿರ್ಬೋದು, ಕೆಲವರು ನಟರು ಕೂಡ ಪಂಚೆ ಹೊಡ್ಕೊಂಡು ಕೆಲವು ಬರ್ತಿರ್ತಾರೆ, ಅವ್ರನ್ನು ಸೇರ್ಸಲ್ವಾ?
ಸರ್, ಯಾ ಯಾರು ಬೇಡ ಸರ್. ಇವತ್ತಿನ ದಿನ ಇಷ್ಟು ನಿನ್ನೆ ಏನು ಇನ್ಸಿಡೆಂಟ್ ಆಯಿತು, ಅವಾಗಲೇ ಇಮಿಡಿಯೇಟ್ ಮೀಡಿಯಲ್ಲಿ ಬಂದಿದೆ. ಯಾಕಂದ್ರೆ ಆಲ್ಮೋಸ್ಟ್ ಟಿವಿ ಫಸ್ಟ್ ನ್ಯೂಸಲ್ಲಿ ಆದರೂ ಬಂತು. ಇಲ್ಲೇ ಸ್ಟೇಷನ್ ಇದೆ, ಪೊಲೀಸ್ನವ್ರು ಬಂದು ನೋಡ್ಬೋದಾಗಿತ್ತು ಏನು ಎತ್ತ ಅಂತ. ಅವಾಗ ಯಾರು ನೋಡ್ಲಿಲ್ಲ. ಅದೇ ಇವತ್ತು ಈ ಮಾಲಿಗೊಂದು ಪ್ರೊಟೆಕ್ಷನ್ ಕೊಡೋಕ್ಕೋಸ್ಕರ ಇಷ್ಟು ಜನ ಪೊಲೀಸ್ನವರು ಎಲ್ಲ ಬಂದಿದ್ದಾರೆ. ಅದೇ ಒಂದು ಸಿದ್ದರಾಮಯ್ಯ ಈಗ ಬರ್ತಾರೆ ಅನ್ನಿ, ಅಲ್ಲಿಂದ ರೆಡ್ ಕಾರ್ಪೆಟ್ ಹಾಕ್ತಾರೆ ಇಲ್ಲಿವರೆಗೂ. ಯಾರ ಸಿದ್ದರಾಮಯ್ಯ ಪಂಚೆ ಹಾಕೊಂಡೇ ಬರೋದಲ್ಲ ಅಂದ್ರೆ ಅವ್ರನ್ನ ತಡೆ ಗಂಡ್ಸ್ ಯಾರಿಲ್ವಾ ಇಲ್ಲಿ ಅಂತ?
ಕೂಡ ಪಂಚೆ
ಮಾಲ್ ಇನ್ಚಾರ್ಜ್ ಆದವರು, ಮಾಲ್ ಅವರು ಅಂತ ಗಂಡ್ಸ ಹಿಡಿಬೇಕು. ಏ ನಿಂತ್ಕೊಂಡು ಸಿದ್ದರಾಮಯ್ಯ ಒಳಗೆ ಬಿಡಲ್ಲ, ಪಂಚೆ ಇಟ್ಕೊಂಡ್ ಬಂದೀಯ ಅಂತ. ಮಲ್ಲಿಕಾರ್ಜುನ್ ಕರಪ್ಪನ್ಗೆ ಪಂಚೆ ಹಾಕ್ತಾರೆ, ನಮ್ಮ ಗೋಪಾಲ್ ಅವ್ರ ಪಂಚೆ ಹಾಕ್ತಾರೆ, ಕುಮಾರಣ್ಣ ಪಂಚೆ ಹಾಕ್ತಾರೆ. ಯಾರು ಹಾಕಲ್ಲ ಪಂಚೆ?
ಎಚ್ ಡಿ ದೇವೇಗೌಡ ಹೊರ
ದೇವೇಗೌಡರು, ರಾಜ್ಕುಮಾರ್ ಅವರು ಪಂಚೆ ಹಾಕ್ತಾರೆ.
ಇತ್ತೀಚೆಗೆ ಅದೇ ಟ್ರೆಡಿಷನ್ ಹೋದಾಗ ರಾಜ್ ಬಿ ಶೆಟ್ಟಿ ಆಗಿರ್ಬೋದು, ರಿಷಬ್ ಶೆಟ್ಟಿ ಅವರು ಕೂಡ ಹಾಕ ಬರ್ತಾರೆ.
ಸರ್, ಈಗ ಏನಾಗಿದೆ ಅಂದ್ರೆ ಇಷ್ಟೇ ಹೇಳೋದು, ಎಲ್ಲ ತುಂಡು ತುಂಡು ಬಟ್ಟೆಗೆ ಮಾತ್ರ ಮಾರೋಗಿದ್ದಾರೆ ಜನ.
ಸರ್, ಇದೊಂದು ಒಂದು ಈ ವಿಚಾರ ರೈತರು ಅಂತ ಬಂದ್ರೆ ದರ್ಶನ್ ಪುಟ್ಟಣ್ಣವರು ಕೂಡ ಧ್ವನಿ ಎತ್ತಾ ಇಲ್ಲ, ಕೋಡಿಹಳ್ಳಿ ಚಂದ್ರಶೇಖರ್ ಕೂಡ ಧ್ವನಿ ಎತ್ತಾ ಇಲ್ಲ. ಏನು ಸರ್, ಏನಿರ್ಬೋದು ಅವರು ರೈತರ ಸಂಘದ ಅಧ್ಯಕ್ಷ ಅಂತ ಹೇಳ್ಕೊತಾರೆ.
ಸರ್, ಅದು ಘಟನೆ ಇವಾಗಿನ್ನೂ ಇದಾಗಿರೋದು, ನಿನ್ನೆ ಆಗಿರೋದು. ಇನ್ನ ಕೆಲವರು ಮಾಧ್ಯಮದಲ್ಲಿ ನೋಡಿರ್ತಾರೆ, ಕೆಲವರು ನೋಡಿರಲ್ಲ. ಈಗೀಗ ನೋಡ್ದವ್ರು ನೋಡ್ದ ಒಬ್ಬೊಬ್ರು ಒಬ್ಬೊಬ್ರು ಈಗ ಬರ್ತಾ ಇದ್ದಾರೆ ಎಲ್ಲ ಆಲ್ಮೋಸ್ಟ್ ಮಾಲ್ ಕಡೆಗೆ. ಹಾಗಾಗಿ ಏನೋ ಮಾಲ್ನವರು ಬೆಳಗ್ಗೆ ಏನೋ ಕ್ಷಮೆ ಕೇಳಿದಾರಂತೆ. ಕ್ಷಮೆ ಕೇಳೋದು ಎಲ್ಲಿ ಬಂದ ಸಮಯ? ಈಗ ಚಪ್ಪಲಿಲಿ ಹೊಡೆದ್ಬಿಟ್ಟು ಸಾರಿ ಅಂದ್ರೆ ಆಗತ್ತಾ? ಆಗಲ್ಲ.
ಹೊಡೆದು ಹೊಡೆದಿದೆ
ಇದು ಮುಂದಿನ ದಿನಗಳಲ್ಲಿ ಈ ತರ ಆಗ್ಬಾರ್ದು. ಇದು ಇದೇ ತರ ಆದ್ರೆ ನಾವು ಪ್ರಾಣ ಕೊಡೋಕೆ ರೆಡಿ ಇದೀವಿ, ಏನ್ ಮಾಡೋಕ್ಕೂ ನಾವು ರೆಡಿ ಇದೀವಿ. ಏನೊಂದು ಕೇಸ್ ಹಾಕ್ತಾರೆ ಅಷ್ಟೇ ಪೊಲೀಸ್, ಬೇರೆ ಏನು ಮಾಡಲ್ಲ. ಮುಂದಿನ ಉಗ್ರವಾದ ಹೋರಾಟನ ಮಾಡಕ್ಕೆ ನಾನು ಈ ಮುಖಾಂತರ ಹೇಳಿಕ್ ಬಯಸ್ತೀನಿ.
ಸರ್. ಕಟ್ಟೆ ಕಡೆದಾಗಿ ಇದೇ ರೀತಿ ಇನ್ನು ಕಡೆಗಣ್ತಾರೆ ಸರ್. ಕೆಲವೊಂದು ಹೋಟೆಲ್ ಕೂಡ ಯಾರೋ ಸೀರೆ ಹಾಕಿ ಬಂದಿರು ಅನ್ನೋದೊಂದು ಹೇಳಿದ್ರು, ಒಂದು ಮಹಿಳೆ ಸೀರೆ ಹಾಕೊಂಡು ಸೇರ್ಸಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಪಂಚೆ ಹಾಕೋ ಬಂದಿದ್ರು ಅಂದ್ರೆ ತುಂಡುಡಿಗೆ ಮಾತ್ರ ಹಾಕಿ ಬರ್ಬೇಕಂತ
ಸರ್, ಈಗ ಹೋಟೆಲ್ಲು ಮಾಲ್ ಅಂತಲ್ಲ, ಈಗ ಯಾವುದೇ ಅಪಾರ್ಟ್ಮೆಂಟ್ ಆಗಿರ್ಬೋದು, ದೊಡ್ಡ ದೊಡ್ಡ ಇದ್ರಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಅದೊಂದು ಮಾಡ್ರನ್ ಆಗ್ಬಿಟ್ಟಿದೆ. ತ್ರೀ ಫೋರ್ತ್ ಹಾಕೊಂಬಂದ್ರೆ ಬಿಡಲ್ಲ, ನೈಟಿ ಹಾಕೊಂಬಂದ್ರೆ ಬಿಡಲ್ಲ, ಸೀರೆ ಹಾಕೊಂಬಂದ್ರೆ ಬಿಡಲ್ಲ. ಇದು ಇಲ್ಲೇ ಅಂತಲ್ಲ, ಸುಮಾರು ಕಡೆ ನಡೆದಿದೆ ಇದು.
ಸರ್. ದೇವಸ್ಥಾನಕ್ಕೆ ಕೆಲವರು ಹಾಕೋ ಹೋಗ್ತಾರಲ್ಲ ಸರ್.
ಅದೇ ಸರ್, ಅದು ಕೆಲವು ಕಡೆ ಬಿಡ್ತಾರೆ, ಕೆಲವು ಕಡೆ ಬಿಡಲ್ಲ. ಅದು ಒಂದು ರಿಸ್ಟ್ರಿಕ್ಷನ್ಸ್ ಇದೆ. ಅದು ಬೇಕಾ ನಾನು ತೋರಿಸ್ತೀನಿ ನಿಮ್ಗೆ, ಆ ಜಾಗಗಳು ಇದೆ.
ಇದು ಮಂತ್ರಾಲಯ, ಧರ್ಮಸ್ಥಳ ಅಲ್ಲಿ ಪಂಚೆ ಇಲ್ಲ ಅಂದ್ರೆ
ಹಾ, ಹಾಗಾಗಿ
ಸರ್, ಕಟ್ಟೆ ಕಡೆದಾಗಿ ಸರ್ ಏನ್ ಹೇಳ್ತಾರೆ ಸರ್ ಗಡುವು ಸರ್ಕಾರಕ್ಕಾಗಿರ್ಬೋದು?
ಬಿಡೋದೇ ಇಲ್ಲ.
ಸರ್, ಸರ್ಕಾರಕ್ಕೆ ಈ ಕೂಡಲೇ ಹೇಳ್ತಾ ಇದ್ದೀನಿ ಫೈನಲ್ ಆಗಿ, ಈ ಕೂಡಲೇ ರೈತರಿಗೆ ಅನ್ಯಾಯ ಆಗ್ಬಾರ್ದು. ಇದೇ ಇನ್ನ ಮುಂದುವರೆದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಹೇಳಕ್ ಬಯಸ್ತೀನಿ.
Thank you sir. ಇತ್ತೀಚಿನ ದಿನಗಳಲ್ಲಿ ಇದೇ ತರ ಮೆಟ್ರೋದಲ್ಲೂ ಕೂಡ ಮರುಕಳಿಸಿತ್ತು, ಅದೇ ಸಂದರ್ಭ GT Mall ಕೂಡ ಮರುಕಳಿಸಿದೆ. ರೈತರ ಮೇಲೆ ದಬ್ಬಾಳಿಕೆನ ಅಥವಾ ದುರುಪಯೋಗನ ಸರ್ ಒಂದು ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ನೀವು?
ಈಗ ಇದು ಎಲ್ಲ ಒಂದು ಕಡೆ ಈ ವಿಚಾರವಾಗಿ ಸರ್ಕಾರ ಗಂಭೀರವಾಗಿ ಇದನ್ನ ಗಣನೆಗೆ ತಗೋಬೇಕಿತ್ತು. ಯಾಕಂದ್ರೆ ಮೆಟ್ರೋದಲ್ಲಿ ಆದಮೇಲೆ ಸರ್ ಏನು ಪಂಚೆ ಹಾಕೊಂಬಂದ್ರು, ಮೂಟೆ ಎತ್ಕೊಂಬಂದ್ರು ಅಂತ ರೈತರಿಗೆ ಏನು ಅವಮಾನ ಮಾಡಿದ್ರು, ಆವಾಗಲೇ ಸರ್ಕಾರ ಎಚ್ಚೆತ್ಕೋಬೇಕಿತ್ತು. ರೈತರಿಗೆ ಕಡ್ ಏನೋ ಒಂದು ಖಡಕ್ಕಾಗಿ ಒಂದು ಆದೇಶನ ಹೊರಡಿಸ್ಬೇಕಿತ್ತು. ರೈತರು ಯಾವುದೇ ಪಂಚೆಯಲ್ಲಿ ಬರಲಿ, ಬನ್ನಿನಲ್ಲಿ ಬರಲಿ, ಅಥವಾ ಏನು ಪಟಾಪಟ್ ಟಿಕ್ಕರಲ್ಲಿ ಬರಲಿ, ಯಾವುದೇ ಇದರಲ್ಲಿ ಬಂದ್ರೂ ರೈತರು ಯಾರೂ ಈ ಥರ ಆಗಬಾರ್ದು ಅಂತ ಹೇಳ್ಬಿಟ್ಟು ಏನೋ ಒಂದು ಖಡಕ್ಕಾಗಿ ಒಂದು ಆದೇಶನ ಹೊರಡಿಸ್ಬೇಕಿತ್ತು ಪ್ರತಿಯೊಬ್ಬರಿಗೆ ಇಡೀ ನಾಡಿನಲ್ಲಿ. ನಮ್ಮ ಸಿದ್ದರಾಮಯ್ಯ ಅವರು ಈ ಕೂಡಲೇ ಏನು GT Mall ಈ ಥರ ಅವಮಾನ ಮಾಡಿದೆ, ಮೊನ್ನೆ ಮೆಟ್ರೋದಲ್ಲಾಯಿತು, ರೈತರಿಗೆ ಅವಮಾನ ಆದರೆ ನೋಡಿ ನಾವು ಹೋರಾಟಗಾರರು, ನಾವೆಲ್ಲ ವಂಶಸ್ಥರಲ್ಲ, ನಾವು ರೈತರು ಕೂಡ, ತಾವು ಕೂಡ ರೈತರ ವಂಶಸ್ಥರಿಂದ ಬಂದಿರೋದ್ರಿಂದ ಈ ಕೂಡಲೇ ಎಚ್ಚೆತ್ಕೊಂಡು ಆದೇಶನ ಈ ಕೂಡಲೇ ಒಂದು ಆದೇಶನ ಹೊರಡಿಸ್ಬೇಕು. ರೈತರು ಯಾವುದೇ ಬಟ್ಟೆಯಲ್ಲಿ ಬಂದ್ರೂ ಸಮೇತನು ಯಾರೊಬ್ರು ಪ್ರಶ್ನೆ ಮಾಡಬಾರ್ದು. ಅವರಿಗೆ ಗೊತ್ತಿಲ್ಲದಿದ್ರೂ ಈ ಥರ ಮಾಲ್ಗಳಿಗೆ ಬಂದಾಗ ಮಾಲವರೇ ನಿಂತ್ಕೊಂಡು ಅವರಿಗೆ ಏನು ಮಾಡಬೇಕು, ಯಾವ ಕಡೆ ಹೋಗ್ಬೇಕು, ಏನು ಬೇಕು ಅಂತ ಕೇಳ್ಬಿಟ್ಟು ವಿಚಾರಿಸಿ ಅವ್ರನ್ನ ಗೌರವ ಕೊಡೋಂಥ ಕೆಲಸ ಮಾಡಿಸ್ಬೇಕು. ಈ ಕೂಡಲೇ ಆದೇಶ ಹೊರಡಿಸ್ಬೇಕು ಅಂತ ನಾನು ಒಂದು ಆಗ್ರಹ ಮಾಡ್ತೀನಿ.
ಸರ್, ಈ ವಿಚಾರ ಅಂತ ಬಂದ್ರೆ ರಾಜ್ಯ ರೈತ ಸಂಘದ ಪುಟ್ಟಣ್ಣಯವರ ಮಗ ದರ್ಶನ್ ಪುಟ್ಟಣ್ಣವರಾಗ್ಲಿ, ಕೋಡಿಹಳ್ಳಿ ಚಂದ್ರೇಶ್ ರೈತರ ಪರ ರೈತರ ಪರ ಅಂತ ಹೇಳ್ತಾರೆ. ಈ ವಿಚಾರ ಇನ್ನೂ ಆಗಿದೆ, ಮಧ್ಯಾಹ್ನ ಆಗಿದೆ, ನಿನ್ನೆ ಸಂಜೆ ಆಗಿರೋ ವಿಚಾರ, ಅದ್ರ ಬಗ್ಗೆ ಧ್ವನಿ ಎತ್ತಿಲ್ಲ ಅವರು.
ಈಗ ಅವ್ರುಗಳು ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗಳು ಗೊತ್ತಿಲ್ಲ. ಯಾವ ಥರ ನೋಡಿ ಆರೋಗ್ಯ ಸಮಸ್ಯೆ ಇದ್ದು ಏನಾದ್ರು ಆಸ್ಪತ್ರೆಗಳು ಇರ್ಬೋದು, ಅಥವಾ ಏನಿದ್ದಾರೆ ಇಲ್ಲ ಅವ್ರ ಗಮನಕ್ಕೆ ಬಂದಿರಲಿಲ್ಲ ಇರ್ಬೋದು. ಈಗ ನನಗೆ ಬೆಳಿಗ್ಗೆ ಹನ್ನೊಂದುವರೆಗೆ ಬಂದು ನಾನು ಬೊಮ್ಮನಹಳ್ಳಿಯಿಂದ ಬರೋಷ್ಟಲ್ಲಿ ಇಷ್ಟೊತ್ತಾಯ್ತು. ಹಾಗಾಗ್ಬಿಟ್ಟು ನೋಡಿ ಕೆಲವರಿಗೆ ಗೊತ್ತಿದ್ದು ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಇರ್ಬೋದು. ಈಗ ಮಾಧ್ಯಮಗಳ ಪ್ರಸಾರ ಆದಮೇಲೆ ಪ್ರತಿಯೊಬ್ಬರಿಗೂ ಅದು ಗೊತ್ತಾ ಗೊತ್ತಾಗೇ ಆಗುತ್ತೆ. ಆಗ ಅವರು ಕೂಡ ಬರ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ.
ಈಗ ಮುಂಗಾರು ಮಳೆ ಅಧಿವೇಶನ ನಡೀತಿದೆ ನಾಳೆ, ಇದ್ರ ಬಗ್ಗೆ ನಾಳೆ ಏನಾದ್ರು ಚರ್ಚೆ ಆಗುತ್ತಾ ಇವತ್ತು?
ಇಲ್ಲ, ಆಗಲೇಬೇಕು, ಆಗುತ್ತಲ್ಲ, ಆಗಲೇಬೇಕು. ನಮ್ಮ ನಾಡಿನಲ್ಲಿ ಏನು ಇವತ್ತೇನು ವಿಧಾನಸಭೆಯಲ್ಲಿ ಇರ್ತಕ್ಕಂಥ ಏನು ಶಾಸಕರಾಗಲಿ, ಮಂತ್ರಿಗಳಾಗಲಿ, ಮುಖ್ಯಮಂತ್ರಿಗಳಾಗಲಿ ಎಲ್ಲರೂ ರೈತರ ಕುಟುಂಬದಿಂದ ಬಂದಿರೋದ್ರಿಂದ ಈ ವಿಚಾರನ ಪ್ರಸ್ತಾಪ ಮಾಡಲೇಬೇಕು ಮತ್ತು ಆದೇಶನ ಖಡಕ್ ಆದೇಶನ ಹೊರಡಿಸಲೇಬೇಕು. ಒಂದು ವೇಳೆ ಆದೇಶ ಹೊರಡಿಸಿಲ್ಲ ಅನ್ನೋದಾದರೆ ರೈತರ ಪರವಾಗಿ ಒಂದು ಆದೇಶ ಈ ಥರ ವಿಚಾರಕ್ಕೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟ.
ಸರ್, ಎಲ್ಲ ಕ್ಷಮೆಗೆ ಸರಿ ಸರ್, ಕ್ಷಮೆ ಕೇಳಿದ್ರೆ ಎಲ್ಲ ಸರಿ ಬಿಡುತ್ತೆ.
ಇಲ್ಲ ಇಲ್ಲ, ಇದು ಕ್ಷಮೆಗೆ ಅಂತ್ಯ ಆಗಬಾರ್ದು. ಕ್ಷಮೆನೇ ಇದು ಅಂತ್ಯ ಅಲ್ಲ. ಸರ್ಕಾರ ಎಚ್ಚೆತ್ಕೊಂಡು ರೈತರಿಗೆ ಮತ್ತೆ ಈ ಥರ ಘಟನೆಗಳು ಮರುಕಳಿಸಿದಂತೆ ಸರ್ಕಾರ ಒಂದು ಆದೇಶನ ಹೊರಡಿಸ್ಬೇಕು ಅನ್ನೋದೇ ನಮ್ಮ ಒಂದು ಆಗ್ರಹ.
Okay, thank you. ನಮಸ್ತೆ, ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಮೀನಾ ಅಂತ.
ಮೇಡಮ್, ಈ ತರ ಘಟನೆಗಳು ಮೇಡಮ್, ಈ ಹಿಂದೆ ಮಹಿಳೆಯರು ಕೂಡ ಒಂದು ಹೋಟೆಲ್ ಅಲ್ಲಿ ಸೀರೆ ಹಾಕ ಬಂದಿದ್ದೀರಾ ಬರಬೇಡಿ ಅಂತ ಹೇಳಿದ್ರು. ಈ ಹಿಂದೆ ಮೆಟ್ರೋದಲ್ಲೂ ಕೂಡ ಈ ತರ ಘಟನೆ ಆಗಿತ್ತು. ಈ ನಿನ್ನೆ ನೋಡಿದ್ರೆ ಈ ತರ ಈ ತರ ಘಟನೆ ಆಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಸರ್, ಈಗ ನಾವು ಮೊದಲನೇದಾಗಿ ನೋಡೋದಾದ್ರೆ ನಮ್ಮ ಭಾರತ ಬೆನ್ನೆಲುಬಾಗಿ ನಿಂತಿರೋದು ರೈತ ಅಲ್ವಾ? ಕೃಷಿ ಒಂದ್ ದಿವಸ ನಾವು ಕೃಷಿ ಮಾಡಲ್ಲ ಅಂತ ರೈತರು ಯಾರಾದ್ರೂ ಸ್ಟ್ರೈಕ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಸಿಟಿಲೇ ಆಗ್ಲಿ ಬೇರೆ ಯಾವ ಇಡೀ ಪ್ರಪಂಚನೇ ಸ್ತಬ್ಧ ಆಗ್ಬಿಡುತ್ತೆ. ರೈತರು ಬೆಳೆ ಬೆಳೆದಿಲ್ಲ ಅಂದ್ರೆ ಇವರಿಗೆ ಇಲ್ಲಿ ಕಚ್ಚಾ ವಸ್ತುಗಳು ಬರ್ತಿತ್ತಾ? ಇವ್ರು ಇದೇನಿದೆ ಪಿಜ್ಜಾ ಬರ್ಗರ್ ಅಂತ ಏನ್ ಮಾಡ್ತಿದ್ದಾರೆ, ಅದಕ್ಕೆಲ್ಲ ಕಚ್ಚಾ ವಸ್ತುಗಳು ಎಲ್ಲಿಂದ ಬರುತ್ತೆ? ರೈತರು ಬೆಳೆ ಬೆಳೆದ್ರೆ ತಾನೇ ಬರುತ್ತೆ. ರೈತರೇ ಒಂದ್ ದಿವಸ ಬೆಳೆ ಬೆಳೆದಿಲ್ಲ ಅಂದ್ರೆ ಇವ್ರಿಗೆಲ್ಲ ಎಲ್ಲಿ ಸಿಗುತ್ತೆ? ಒಂದು ಬಟ್ಟೆ ಆಗ್ಲಿ ಯಾವುದೇ ರೀತಿ ಉತ್ಪನ್ನಗಳಾಗ್ಲಿ ರೈತರಿಂದ ತಾನೇ ಬರೋದು. ಇವರಿಗೆ ರೈತರಿಂದ ಬರ್ದಿರೋ ಮೇಲಿಂದ ಹಂಗೆ ಉದುರ್ಬಿಡುತ್ತಾ? ಇಲ್ಲಲ್ಲ. ರೈತರನ್ನೇ ಇವ್ ರೀತಿ ಅನುಮಾನ ಮಾಡ್ತಿದ್ರೆ ಅಂದ್ರೆ ಮುಂದಿನ ದಿನಗಳಲ್ಲಿ ಸಾಮಾನ್ಯ ಜನರ ಪರಿಸ್ಥಿತಿ ಏನು? ಹಂಗಂದ್ರೆ ಬೋರ್ಡ್ ಹಾಕ್ಬೇಕು ಇವ್ರು ಇಲ್ಲಿ, ರೈತರು ಒಳಗಡೆ ಅಲೋ ಇಲ್ಲ, ರೈತರನ್ನ ಒಳಗಡೆ ಬಿಡೋದಿಲ್ಲ ಅಂತ.
ಮೇಡಮ್, ಉದಾಹರಣೆ ತಗೊಂಡ್ರೆ ಎಚ್ ಡಿ ದೇವೇಗೌಡ ಆಗಿರ್ಬೋದು, ಕುಮಾರಸ್ವಾಮಿ ಅವರಾಗಿರ್ಬೋದು, ಸಿದ್ದರಾಮಯ್ಯ ಆಗಿರ್ಬೋದು, G S Patel, doctor Rajkumar ಆಗಿರ್ಬೋದು, ಅಣ್ಣವರು ಕೂಡ ಆಗಿರ್ಬೋದು, ಅವರು ಕೂಡ ಪಂಚೆ ಹೊಡ್ಕೊಂಡೇ ಬರ್ತಿದ್ರು.
ಹ್ಮ್ ಹೌದು,
ಫಾರ್ ಎಕ್ಸಾಂಪಲ್ ಸಿದ್ದರಾಮಯ್ಯ ಬಂದ್ರೆ ಪಂಚೆ ಹೊಡ್ಕೊಂಡ್ರೆ ಸೇರ್ಸಲ್ವಾ ಇವರು?
ಅದೇ ನಾನು ಹೇಳ್ತಿರೋದು. ಈಗ ಇಲ್ಲಿ ಪಂಚೆ ಉಡ್ಕೊಂಡು ಒಳಗಡೆ ಬರಂಗಿಲ್ಲ ಅಂತ ಯಾಕೆ ಇವ್ರು ಬೋರ್ಡ್ ಹಾಕಿಲ್ಲ? ಬೋರ್ಡ್ ಹಾಕ್ಬಿಟ್ರೆ ನೋಡ್ಕೊಂಡು ಹೊರಗಡೆ ಹೋಗ್ಬಿಡ್ತಾರಲ್ಲ, ಪಂಚೆ ಹಾಕ್ದವ್ರು ಬರೋದೇ ಇಲ್ವಲ್ಲ. ಬೋರ್ಡ್ ಹಾಕಿ ಇಲ್ಲಿ ರೈತರನ್ನ ಒಳಗಡೆ ಬಿಡಲ್ಲ, ನಾವು ರೈತರು ಬೆಳೆ ಮಾತ್ರ ತಗೋತೀವಿ, ಅವ್ರನ್ನ ಒಳಗಡೆ ಸೇರ್ಸಲ್ಲ, ಅವ್ರಿಗೆ ಅವ್ರು ಬೆಳ್ದಿರೋ ಬೆಳೆ ನೋಡಕ್ ಬಿಡಲ್ಲ, ಬರೀ ಹೊರಗಡೆಯಿಂದ ಮಾತ್ರ ಅವ್ರನ್ನ ತಗೊಂಡು ವಾಪಸ್ ಕಳಿಸ್ತೀವಿ, ಅವ್ರ ಹತ್ರ ಕಿತ್ಕೊಂಡು ಕಳಿಸ್ತೀವಿ ಅಂತ ಬೋರ್ಡ್ ಹಾಕ್ಬಿಡ್ಲಿ. ಯಾರೋ ಒಬ್ರು ಪಂಚೆ ಉಟ್ಕೊಂಡು ಒಳಗಡೆ ಬರಲ್ಲ ಅಂತ ಬೋರ್ಡ್ ಹಾಕ್ಲಿ. ಇಲ್ಲ ಇವರು ಯಾವ್ದು ಪಂಚೆ ಅಂತದೇನು ಮಾರಾಟನೇ ಮಾಡಲ್ವಾ? ಇಲ್ಲಿ ಬಟ್ಟೆ ಮಳಿಗೆನೂ ಇದೆ ಅಲ್ಲ, ಇಲ್ಲಿಲ್ವಾ ಅವ್ರ ಹತ್ರ ಪಂಚೆಗಳು? ರಾಮರಾಜ್ ಕಾಟನ್ಸ್ ಅದೆಲ್ಲ ಮಾರ್ಬೋದಲ್ವಾ ಇವರು? ಮತ್ತೆ ಇವ್ರು ಯಾಕೆ ಮಾರ್ತಿದ್ದಾರೆ? ಅಲೋ ಇಲ್ಲ ಅಂದ್ರೆ ಒಳಗಡೆ ಯಾಕೆ ಸೇಲ್ ಮಾಡ್ತಿದ್ದಾರೆ ಇವರು?
ಆ ರೀತಿ ಮೇಡಮ್, ಈ ಈ ನಿಟ್ಟಿನಲ್ಲಿ ಹೋದ್ರೆ ಮುಂದೊಂದಿನ ಸರ್ ಮೆಟ್ರೋದಲ್ಲಿ ಇದೇ ತರ ಆಗಿತ್ತಲ್ಲ, ಮುಂದೊಂದಿನ ಯಾವ ತರ ಇವ್ರು ಎಚ್ಚೆತ್ಕೋಬೇಕು? ಸರ್ಕಾರ ಆಗಿರ್ಬೋದು, ರೈತರಾಗಿರ್ಬೋದು. ರೈತರಂದ್ರೆ ಬರೀ ಹಳ್ಳಿಲಿ ಮಾತ್ರ ಇರಬೇಕು ಅಂತನಾ?
ಇಲ್ಲ, ಆ ರೀತಿ ಏನಿಲ್ಲ. ಈಗ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರೇ ಪಂಚೆ ಹಾಕೊಂಡಿದಾರಲ್ಲ, ಅವ್ರನ್ನ ಯಾಕೆ ಕೇಳ್ತಾ ಇಲ್ಲ ಇವರು? ಅವ್ರಿಗೆ ಹೇಳ್ಬೇಕಲ್ಲ ಇವ್ರು ಮಹಲ್ ಅವರು. ಇವಾಗ ಸಿದ್ದರಾಮಯ್ಯ ಅವ್ರು ಬಂದ್ರೆ ಇಲ್ಲಪ್ಪ ನೀನು ಪಂಚೆ ಹಾಕೊಂಡಿಲ್ ಹಾಕೊಂಡಿದ್ಯಾ, ಪ್ಯಾಂಟ್ ಹಾಕೊಂಡು ಒಳಗಡೆ ಬಾ ಅಂತ ಹೇಳಕ್ಕಾಗುತ್ತಾ?
ಈಗಿನ ಟ್ರೆಂಡ್ ನೋಡಿದ್ರೆ ಶಿವರಾಜ್ ಕುಮಾರ್ ಆಗಿರ್ಬೋದು, ರಿಷಬ್ ಶೆಟ್ಟಿ ಆಗಿರ್ಬೋದು, ರಾಜ್ ಶೆಟ್ಟಿ ಅವರು ಕೂಡ ಪಂಚೆ ಹಾಕೊಂಡೇ ಬರ್ತಾರೆ.
ಹೌದು, ಈಗ ಒಂದ್ ಫಿಲಮ್ ಆಕ್ಟರ್ಗೆ ಒಂದು ಮರ್ಯಾದೆ, ರಾಜಕೀಯ ವ್ಯಕ್ತಿಗಳಿಗೆ ಒಂದು ಮರ್ಯಾದೆ, ರೈತರಿಗೊಂದು ಮರ್ಯಾದೆ ಅಂತರ ಬೇರೆ ಬೇರೆ ಎಲ್ಲಾದ್ರೂ ಇದೆಯಾ ಕಾನೂನು?
ಈ ನಿಟ್
ನಮ್ಮ ಅಂಬೇಡ್ಕರ್ ಕೊಟ್ಟರು ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಎಲ್ಲಾರ್ ಎಲ್ಲ ಕಡೆನೂ ಸ್ವಾತಂತ್ರ್ಯ ಇದೆಯಲ್ಲ, ಎಲ್ಲರಿಗೂ ಸ್ವತಂತ್ರ ಜೀವಿಸೋಕೆ ಸ್ವಾತಂತ್ರ್ಯ ಇದೆ ಅಂದ್ಮೇಲೆ ಇವರು ಮಾಲ್ ಒಳಗಡೆ ಬಿಡಲ್ಲ ಅಂತ ಯಾವ ರೀತಿ ಇವ್ರು ಇದ್ ಮಾಡ್ತಾರೆ, ಖಂಡಿಸ್ತಾರೆ ಅಂತ ನಮ್ಗೇನ್ ಗೊತ್ತಾಗಿಲ್ಲ.
ಈ ನಿಟ್ಟಿನಲ್ಲಿ ಹೋದ್ರೆ ಮೇಡಮ್, ಈಗ ಇದುವರೆಗೂ ಯಾವುದು ಕೆಲವು ನಟನೆ ಕೂಡ ಮಾಡ್ತಾರೆ, ಸಿನಿಮಾ ರೈತರು ರೈತರು ಅಂತ ಇದು ಮಾಡ್ತಾರೆ. ಮೆಟ್ರೋ ಕೂಡ ಒಂದು ತುಟಿ ಬಿಚ್ಚಿಲ್ಲ. ದರ್ಶನ್ ಪುಟ್ಟಣ್ಣವರಾಗ್ಲಿ, ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಸಂಘದ ಅಧ್ಯಕ್ಷರುಗಳು, ಅವರು ಒಂದು ತುಟಿ ಬಿಚ್ಚಿಲ್ಲ ಮೇಡಮ್, ರೈತರ ಸಂಘದ ಅಧ್ಯಕ್ಷರುಗಳಾಗ್ಲಿ ಯಾರು.
ಸರ್, ರೈತರ ಸಂಘದ ಅಧ್ಯಕ್ಷರಾಗ್ಲಿ ಯಾರು ಗಮನಕ್ಕೆ ಬಂದಿಲ್ಲ ಅನ್ಸುತ್ತೆ. ಗಮನಕ್ಕೆ ಬಂದಿದ್ರೆ ಅವ್ರು ಎಚ್ಚೆತ್ಕೊಂಡು ಬರ್ಬೇಕಿತ್ತು, ಬಂದಿಲ್ಲ ಅನ್ನೋದು ವಿಪರ್ಯಾಸ ಸರ್. ಅದನ್ನು ಅದು ನಮ್ಗೆ ಬೇಜಾರಾಗುತ್ತೆ.
Thank you madam.
Thank.
ನಮ್ ತಂದೆ ನಾವು ಜಿ ಟಿ ಮಾಲ್ಗೆ ಸಿನಿಮಾ ನೋಡಕ್ ಬಂದಿದ್ವಿ. ಆರ್ ಗಂಟೆಗೆ ಬಂದಿದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ ಇವರು ಪಂಚೆ ಹಾಕೊಂಡವ್ರೆ ನಾವು ಅಲೋ ಮಾಡಲ್ಲ ಅಂತ. ನೀವು ಪಂಚೆ ಹಾಕೊಂಡವ್ರನ್ನ ಬಿಡಲ್ಲ ಅಂತ ಹೇಳ್ತಿದ್ರಲ್ಲ, ಹೇಳಿ ಈಗ ಪಂಚೆ ಹಾಕೊಂಡಿದ್ದೀರಾ ಬಿಡಲ್ಲ ಅಲ್ಲ, ಅದೇ ವಿಡಿಯೋ ಹೇಳಿ ನೀವು. ನೀವು
ಮೀಡಿಯಾದವ್ರು ನಿಮ್ಮನ್ನ ಬಿಡ್ತೀವಿ ಬಿಡಲ್ಲ ಅಂತ ಹೇಳ್ತಿಲ್ಲ, ನಿಮ್ಮನ್ನ ಬಿಡ್ತಿಲ್ಲ. ಅವ್ರು ಪಂಚಾಯತಿ ಅವ್ರು ಪ್ಯಾಂಟ್ ಹಾಕೊಂಡ್ ಬಿಡ್ತೀವಿ ನಾವೇ ಆ ಥರ ನಿಜ.
ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವ್ ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ? ಅದೇ ಸೆಕ್ಯೂರಿಟಿ ಕೇಳಿದ್ರೆ ಅವನ ಹೇಳ್ತಾನೆ, ಇಲ್ಲ ಸರ್ ನಮ್ಗೆ ಅಲೋ ಮಾಡಲ್ಲ, ನಮ್ಗೆ ರೂಲ್ಸ್ ಇದೆ, ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ. ನಾವ್ ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು. ಮೀಡಿಯಾದವ್ರು ಅಂತಂದ್ರೆ ನೀವೇನ್ರ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ. ನಾವು ಈಗ ನಾನು ಆರ್ ಗಂಟೆಗೆ ಬಂದಿದ್ದು, ಆರ್ ಗಂಟೆಗೆ ಬಂದಿದ್ದು, ಆರೂವರೆ ಹೋಗ್ತಾ ಇದ್ದೆ, ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು ನಮ್ಗೆ ಅಲೋ ಇಲ್ಲ ಸರ್, ನಾವು ಅಲೋ ಮಾಡಕ್ಕಾಗಲ್ಲ, ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ.
ಎಷ್ಟು ಗಂಟೆ ಬಂದಿದ್ದು ನೀವು? ನಿಮ್ ಪಾಡಿ ನೀವು ಒಳಗಡೆ ಹೋಗ್ತಾ ಇದ್ರಿ, ಬಿಟ್ಟಿಲ್ಲ.
ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ ಇಲ್ಲ ಸರ್ ನಾವು ಅಲೋ ಮಾಡಲ್ಲ, ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ, ಅವ್ರನ್ನ ಪಂಚೆ ಹಾಕೋ ಪಂಚೆ ಹಾಕೊಂಬಂದ್ರೆ ಅಲೋ ಮಾಡಲ್ಲ ಅಂತಂದ್ರೆ ಹೇಳಿದ್ರು.
ಪಂಚ ಹಾಕೊಂಡ್ರೆ ಅಲೋ ಮಾಡಲ್ಲ, ಬಿಟ್ಟಲ್ಲ.
ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತ.
ಸರ್ ಹೇಳಿ ಸರ್ ನೀವು.
ಏನಾಯ್ತು ಸರ್ ನಿಮ್ಗೆ? ಬಂದ್ರಲ್ಲ ಮಾಲಿಗೆ,
ಪಂಚೆ ಹಾಕ್ಯಂಬಂದ್ರ ಒಳಗೆ ಬಿಡಂಗಿಲ್ಲ ಅಂತಂದ್ ಅಂದ್ರಿ ಅವ್ರು.
ಒಳಗ್ ಬಿಡಂಗಿಲ್ಲ, ಪ್ಯಾಂಟ್ ಹಾಕೊಂಡ್ ಬರ್ಬೇಕು, ಇದನ್ನ ಹಾಕೊಂಡ್ ಬರ್ಬೇಕು ಅಂದ್ರ. ದೂರದಿಂದ ಬಂದದವಿ ನಾವು, ಹೆಂಗ್ ಪಂಚಿ ಹಾಕೊಂಡ್ ಬರೋದಪ್ಪ, ಏನ ಪಂಚಿ ಬಿಟ್ಟು ಬರೋದಕತ್ತಿನ ನಾವು ಹಳ್ಳಿ ಮಂದಿ ಅಂದ್ರ ಅವ್ರ ಇಲ್ರಿ, ನಮಗೆ ಇದಾಕತಿ ಅದಾಕತಿ ಅಂತ.
ಹ್ಮ್ ನೀವು ಯಾಕಣ್ಣ ಮಾಲ್ ಇದು?
G T Mall.
Mall.